Udyoga Bandhu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕ ಪ್ರೀತಿ ಪರೀಕ್ಷಾ ಪ್ರಾಧಿಕಾರವು ವಿವಿಧ ಇಲಾಖೆ ಮತ್ತು ಸಂಸ್ಥೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿತ್ತು. ಅದಕ್ಕೆ ತಾತ್ಕಾಲಿಕ ಸ್ಪರ್ಧಾತ್ಮಕ ಪರೀಕ್ಷಾ ದಿನಾಂಕವನ್ನು ಅನೌನ್ಸ್ ಮಾಡಿದೆ. ಅದರ ಬಗ್ಗೆ ತಿಳಿಸ್ಕೊಡ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇತ್ತೀಚಿನ ದಿನಗಳಲ್ಲಿ ಕರೆದಂಥ ಕಂದಾಯ ಇಲಾಖೆ ಗ್ರಾಮಾಡಳಿತಾಧಿಕಾರಿ ಹಾಗೂ ಕ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನಿರ್ವಾಹಕ ದರ್ಜೆ ಮೂರು ಮೇಲ್ವಿಚಾರಕರೇತರ ಕಂದಾಯ ಇಲಾಖೆ ಬಂದು ಒಂಬತ್ತು ಲಕ್ಷ ಅಪ್ಲಿಕೇಶನ್ ಬಿದ್ದಿದ್ದು, ನಾಲ್ಕೂವರೆ ಲಕ್ಷ ಜನ ಫೀಸನ್ನು ಪೇಮೆಂಟ್ ಮಾಡಿದ್ದಾರೆ. ಉಳಿಕೆದು ಸರ್ವರ್ ಪ್ರಾಬ್ಲಮ್ಮು, ಆ ಪೇಮೆಂಟ್ ಆಗದೆ ಆ ರೀತಿಯಾಗಿ ಅದು ರಿಜೆಕ್ಟ್ ಆಗಿದ್ದಾವೆ. ಇನ್ನು ಕಂದಾಯ ಇಲಾಖೆ ಬಂದು ಸ್ಪರ್ಧಾತ್ಮಕ ಪರೀಕ್ಷೆ ಯಾವತ್ತಪ್ಪ ಅಂದರೆ ಅಧಿಸೂಚನೆ ದಿನಾಂಕ ಬಂದು ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಒಟ್ಟು ಹುದ್ದೆಗಳ ಸಂಖ್ಯೆ ಸಾವಿರ. ತಾತ್ಕಾಲಿಕ ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕ ಬಂದು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಕಂಡಕ್ಟರ್ ಪೋಸ್ಟು ಅಧಿಸೂಚನೆ ಆಗಿದ್ದು ಬಂದು ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಒಟ್ಟು ಹುದ್ದೆಗಳ ಸಂಖ್ಯೆ ಎರಡೂವರೆ ಸಾವಿರ. ತಾತ್ಕಾಲಿಕ ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕ ಬಂದು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪೊಲೀಸ್ ಇಲಾಖೆ psi ಅಧಿಸೂಚನೆ ಆಗಿದ್ದು ಬಂದು ಇದು ಮೂರು ವರ್ಷಗಳ ಹಿಂದೆ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಾಗಿದ್ದು, ಒಟ್ಟು ಹುದ್ದೆಗಳ ಸಂಖ್ಯೆ ನಾನ್ನೂರ ಎರಡು. ಅದರ ಸ್ಪರ್ಧಾತ್ಮಕ ಪರೀಕ್ಷಾ ದಿನಾಂಕ ಬಂದು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುತ್ತೆ. ಇನ್ನು ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಸಹಾಯಕ ಇಂಜಿನಿಯರ್ ಸಿವಿಲ್ ಪ್ರಥಮ ದರ್ಜೆ ಲೆಕ್ಕ ಸಹಾಯಕ ಗ್ರೂಪ್ ಸಿ ಇದಕ್ಕೆ ಅಧಿಸೂಚನೆ ಆಗಿದ್ದು ಬಂದು ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಒಟ್ಟು ಹುದ್ದೆಗಳ ಸಂಖ್ಯೆ ಅರವತ್ತ್ನಾಲ್ಕು. ತಾತ್ಕಾಲಿಕ ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕ ಬಂದು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿದೆ. ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಲಹಾಯ್ ಸಹಾಯಕ ಲೆಕ್ಕಿಗ, ಸಹಾಯಕ ಸಂಚಾರ ನಿರೀಕ್ಷಕ, ಕರ್ನಾಟಕ ರಾಜ್ಯ ಸಾರಿಗೆ ಪೇದೆ, ಕುಶಲಕರ್ಮಿ, ತಾಂತ್ರಿಕ ಸಹಾಯಕ ಇದರ ಅಧಿಸೂಚನೆ ಬಂದು ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೆರಡು, ಮೂರು ಎರಡು ವರ್ಷಗಳ ಹಿಂದೆ. ಒಟ್ಟು ಹುದ್ದೆಗಳ ಸಂಖ್ಯೆ ಮೂವತ್ತಾರು. ಇದರ ತಾತ್ಕಾಲಿಕ ಸ್ಪರ್ಧಾತ್ಮಕ ಪರೀಕ್ಷಾ ದಿನಾಂಕ ಬಂದು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೂರು ದಿನ ನಡೆಸಲಾಗುತ್ತೆ. ಮೂರು ದಿವಸ ಅಂದರೆ ಆಯಾ ಹುದ್ದೆಗೆ ಸಪ್ರೇಟ್ ಸಪ್ರೇಟ್ ದಿನಾಂಕ ಇರುತ್ತೆ. ಆ ಹಾಲ್ ಟಿಕೆಟ್ ಬಂದಾಗ ನಿಮಗೆ ಅದು ತಿಳಿಯಪಡುತ್ತೆ. ಆಮೇಲೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬಂದು ದಿನಾಂಕ ಮುಂದಿನ ದಿನಗಳಲ್ಲಿ ತಿಳಿಸಿ ಅಂತ ಕೆ ಇ ಅನೌನ್ಸ್ ಮಾಡಿದೆ. ಗ್ರಾಮ ಲೆಕ್ಕಾಡಿ ಲೆಕ್ಕಾಧಿಕಾರಿಗಳಿಗೆ ಸಾವಿರ ಪೋಸ್ಟ್ಗಳನ್ನು ಕರೆಯಲಾಗಿದ್ದು, ಇದಕ್ಕೆ ಸಿಲೆಬಸ್ ಬಂದು ಆಲ್ರೆಡಿ ನೋಡಿರ್ತೀರ. ಇನ್ನು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲೂ ಕೂಡ ಇದಕ್ಕೂ ಕೂಡ ಎಲ್ಲ ಹೊಸ ಸಿಲೆಬಸ್ ಆಗಿದೆ. ಕಂದಾಯ ಇಲಾಖೆ ಮತ್ತು ಮಹಾನಗರ ಪಾಲಿಕೆ ಸಂಸ್ಥೆ ಈ ಸಾರಿಗೆ ಸಂಸ್ಥೆಯಲ್ಲಿ ಎರಡಕ್ಕೂ ಸಿಲೆಬಸ್ ಹೊಸದಾಗಿದ್ದು, ಮೊದಲನೇ ಪೇಪರ್ ಬಂದು ಮಾಮೂಲಿ ಜನರಲ್ ನಾಲೆಜ್ ಆದರೆ, ಇನ್ನು ಎರಡನೇ ಪೇಪರ್ ಬಂದು ಕನ್ನಡ ಮೂವತ್ತೈದು ಅಂಕ, ಇಂಗ್ಲೀಷು ಮೂವತ್ತೈದು ಅಂಕ ಹಾಗೂ ಕಂಪ್ಯೂಟರ್ ಮೂವತ್ತು ಅಂಕ ಆಗಿರುತ್ತೆ. ಮೊದಲು ಕಂದಾಯ ಇಲಾಖೆಯಲ್ಲಿ ಇದಕ್ಕೆ ಈಗಿಂತ ಇದಕ್ಕಿಂತ ಮುಂಚೆ ಈ ಅಪ್ಲಿಕೇಶನ್ ಮೊದಲ ಬಾರಿ ಆನ್ಲೈನನ್ನು ಕರೆದಿರೋದು, ಎಕ್ಸಾಮ್ಸ್ ಸಿ ಇ ಟಿ ಮುಖಾಂತರ ಅಪಾಯಿಂಟ್ ಮಾಡ್ಕೊತಾ ಇರೋದು. ಇದಕ್ಕೆ ಮುಂಚೆ ಹೇಗಿತ್ತು ಅಂದರೆ ಮಾಮೂಲಿ ಪರ್ಸೆಂಟೇಜ್ ಮುಖಾಂತರ ಅಪಾಯಿಂಟ್ ಆಗ್ತಾಯಿತ್ತು.
ಯಾರೆಲ್ಲ ಅರ್ಜಿ ಸಲ್ಲಿಸಿದರೂ ಇನ್ನೂ ಸಮಯ ಇದೆ ಓದೋದಕ್ಕೆ. ಸಂಬಂಧಪಟ್ಟ ಡಾಕ್ಯುಮೆಂಟ್ನ ಪುಸ್ತಕಗಳನ್ನು ತೊಗೊಂಡು, ಇಲ್ಲಾಂದರೆ ಆನ್ಲೈನಲ್ಲಿ ಯೂಟ್ಯೂಬ್ಗಳಲ್ಲಿ ಪಡೆದು ಕನ್ನಡ ಮತ್ತು ಇಂಗ್ಲೀಷ್ ಗ್ರಾಮರ್ಗೆ ಮತ್ತು ಕಂಪ್ಯೂಟರ್ಗೆ ಓದೋದು ಪ್ರಯತ್ನ ಪಡಿ. ಈ ಬಾರಿ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಕನ್ನಡ ಮೀಡಿಯಮ್ ಓದೋರಿಗೆ ಸ್ವಲ್ಪ ಇಂಗ್ಲೀಷ್ ಕಷ್ಟ ಆಗ್ಬೋದು, ಇಂಗ್ಲೀಷ್ ಮೀಡಿಯಮ್ ಓದೋರಿಗೆ ಕನ್ನಡ ಕಷ್ಟ ಆಗ್ಬೋದು. ಇನ್ನು ಕಂಪ್ಯೂಟ್ರ್ ಈ ಸರಿ ಹೊಸದಾಗಿ ಬಂದಿರೋದ್ರಿಂದ ಕಂಪ್ಯೂಟರ್ ಕ್ವಶನ್ಗಳು ಕೂಡ ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ. ಯೂಟ್ಯೂಬ್ಗಳಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಲೂ ಕೂಡ ಕಂಪ್ಯೂಟರ್ ಕ್ವಶನ್ನ ವೀಡಿಯೋಗಳನ್ನ ರಿಲೀಸ್ ಮಾಡಿದ್ದೀನಿ. ಹಾಗೂ ಬಿ ಎಮ್ ಟಿ ಸಿ ಕಂಡಕ್ಟರ್ನ ಹಿಂದಿನ ವರ್ಷದ ಪತ್ರಿಕೆ ಕೂಡ ಅಪ್ಲೋಡ್ ಮಾಡಲಾಗಿದೆ. ಯಾರ್ಯಾರು ಅರ್ಜಿ ಸಲ್ಲಿಸಬೇಕು ಅಂದ್ಕೊಂಡಿದ್ದೀರ, ತೊಗೊಬೇಕು ಅಂದ್ಕೊಂಡಿರೋ ತೊಗೊಂಡು ಉಪಯುಕ್ತ ಮಾಡ್ಕೊಳ್ಳಿ. Thank you.